ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕೆನಡಾದ ಅತಿದೊಡ್ಡ ನಗರ ಯಾವುದು? Option A Toronto, option B Ottawa, option C Quebec, option D Montreal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಟೊರಾಂಟೊ. ಕೆನಡಾದ ಅತಿದೊಡ್ಡ ನಗರ ಟೊರಾಂಟೊ ನಗರ ಆಗಿದೆ. ಮುಂದಿನ ಪ್ರಶ್ನೆ, ಹವಾನಾ ಇದರ ರಾಜಧಾನಿ ಯಾವುದು? Option A Cuba, option B Brazil, option C Argentina, option D Canada. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕ್ಯೂಬಾ. ಹವಾನಾದ ರಾಜಧಾನಿ ಕ್ಯೂಬಾ ಆಗಿದೆ. ಮುಂದಿನ ಪ್ರಶ್ನೆ, ಆಫ್ರಿಕಾ ಖಂಡದ ಅತಿದೊಡ್ಡ ನಗರ ಯಾವುದು? Option A Lagos, option B Pretoria, option C Cairo, option D Cape Town. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೈರೋ. ಆಫ್ರಿಕಾ ಖಂಡದ ಅತಿದೊಡ್ಡ ನಗರ ಕೈರೋ ನಗರ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ಹಿಂದೆ ಮಲಗಾಸಿ ರಿಪಬ್ಲಿಕ್ ಎಂದು ಕರೆಯಲಾಗುತ್ತಿತ್ತು? Option A Malawi, option B Malaysia, option C Maldives, option D Madagascar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಡಗಾಸ್ಕರ್. ಮಡಗಾಸ್ಕರ್ ದೇಶವನ್ನು ಹಿಂದೆ ಮಲಗಾಸಿ ರಿಪಬ್ಲಿಕ್ ಎಂದು ಕರೆಯಲಾಗುತ್ತಿತ್ತು. ಮುಂದಿನ ಪ್ರಶ್ನೆ, ಆಫ್ರಿಕನ್ ಖಂಡದಲ್ಲಿ ವಿಸ್ತೀರ್ಣದಲ್ಲಿ ಅತಿದೊಡ್ಡ ದೇಶ ಯಾವುದು? Option A Egypt, option B Dakshina Africa, option C Algeria, option D Sudan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಲ್ಜೀರಿಯಾ. ಆಫ್ರಿಕನ್ ಖಂಡದಲ್ಲಿ ವಿಸ್ತೀರ್ಣದಲ್ಲಿ ಅತಿದೊಡ್ಡ ದೇಶ ಅಲ್ಜೀರಿಯಾ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ಆಫ್ರಿಕಾದ ಅತಿ ಎತ್ತರದ ಪರ್ವತವಾದ ಕಿಲಿಮಂಜಾರೋ ಪರ್ವತವು ಯಾವ ಸ್ಥಳದಲ್ಲಿದೆ? Option A Tanzania, option B Egypt, option C Dakshina Africa, option D Congo. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಟಾಂಜಾನಿಯಾ. ಆಫ್ರಿಕಾದ ಅತಿ ಎತ್ತರದ ಪರ್ವತವಾದ ಕಿಲಿಮಂಜಾರೋ ಪರ್ವತವು ಟಾಂಜಾನಿಯಾ ಸ್ಥಳದಲ್ಲಿದೆ. ಮುಂದಿನ ಪ್ರಶ್ನೆ, ಯಾವ ಖಂಡದಲ್ಲಿ ದ್ವೀಪ ದೇಶವಾದ ಮಡ್ಗಾಸ್ಕರ್ ಇದೆ? ಆಪ್ಷನ್ ಎ ದಕ್ಷಿಣ America, option B Africa, option C Asia, option D Australia.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆಫ್ರಿಕಾ. ಆಫ್ರಿಕಾ ಖಂಡದಲ್ಲಿ ದ್ವೀಪ ದೇಶವಾದ ಮಡ್ಗಾಸ್ಕರ್ ಇದೆ. ಮುಂದಿನ ಪ್ರಶ್ನೆ, ಜನಪ್ರಿಯ ಸಾಮಾಜಿಕ ನೃತ್ಯ ಸಾಲ್ಸಾ ಹುಟ್ಟಿದ್ದು ಎಲ್ಲಿ? Option A Brazil, option B Italy, option C Mexico, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕಾ. ಜನಪ್ರಿಯ ಸಾಮಾಜಿಕ ನೃತ್ಯ ಸಾಲ್ಸಾ ಹುಟ್ಟಿದ್ದು ಅಮೆರಿಕಾ ದೇಶದಲ್ಲಿ. ಮುಂದಿನ ಪ್ರಶ್ನೆ, ಓಸ್ಲೋ ರಾಜಧಾನಿ ಯಾವುದು? Option A Denmark, option B Finland, option C Hungary, option D Norway. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾರ್ವೆ. ಓಸ್ಲೋದ ರಾಜಧಾನಿ ನಾರ್ವೆ ಆಗಿದೆ. ಮುಂದಿನ ಪ್ರಶ್ನೆ, ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಪರಿಣಾಮವಾಗಿ ಯಾವ ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ರಚಿಸಲಾಯಿತು? Option A W T O, option B NATO, option C UNESCO, option D option D ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನ್ಯಾಟೋ. ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಹತ್ತೊಂಬತ್ತು ನೂರ ನಲವತ್ತ್ಮೂರರ ಪರಿಣಾಮ ನ್ಯಾಟೋ ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ರಚಿಸಲಾಯಿತು. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ರೋಡೇಷಿಯಾ ಎಂದು ಕರೆಯಲಾಗುತ್ತಿತ್ತು? Option A Sudan, option B Italy, option C Zambia, option D Zimbabwe. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜಿಂಬಾಬ್ವೆ. ಜಿಂಬಾಬ್ವೆ ದೇಶವನ್ನು ರೋಡೇಷಿಯಾ ಎಂದು ಕರೆಯಲಾಗುತ್ತಿತ್ತು. ಮುಂದಿನ ಪ್ರಶ್ನೆ, ಯಾವ ದೇಶವು ತನ್ನನ್ನು ನಿಪಾನ್ ಎಂದು ಕರೆದುಕೊಳ್ಳುತ್ತದೆ? Option A Dakshina Korea, option B Japan, option C Thailand, option D ಉತ್ತರ ಕೊರಿಯಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಜಪಾನ್ ದೇಶವು ತನ್ನನ್ನು ನಿಪಾನ್ ಎಂದು ಕರೆದುಕೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಟ್ರಾನ್ಸಿಲ್ವೇನಿಯಾ ಯಾವ ದೇಶದ ಭಾಗವಾಗಿದೆ? Option A Poland, option B Romania, option C Hungary, option D Austria. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರೋಮೇನಿಯಾ. ಟ್ರಾನ್ಸಿಲ್ವೇನಿಯಾ ರೋಮೇನಿಯಾ ದೇಶದ ಭಾಗವಾಗಿದೆ. ಮುಂದಿನ ಪ್ರಶ್ನೆ, ಮಹಿಳೆಯರಿಗೆ ಮತದಾನ ಮಾಡಲು ಅವಕಾಶ ನೀಡಿದ ಮೊದಲ ದೇಶ ಯಾವುದು? Option A Australia, option B New Zealand, option C Canada, option D America.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನ್ಯೂಜಿಲೆಂಡ್. ಮಹಿಳೆಯರಿಗೆ ಮತದಾನ ಮಾಡಲು ಅವಕಾಶ ನೀಡಿದ ಮೊದಲ ದೇಶ ನ್ಯೂಜಿಲೆಂಡ್ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ಮೆಡಿಟರೇನಿಯನ್ ಸಮುದ್ರವು ಯಾವ ಸಾಗರಕ್ಕೆ ಸಂಪರ್ಕ ಹೊಂದಿದೆ? Option A Atlantic, option B Pacific, option C ಭಾರತೀಯ, ಆಪ್ಷನ್ ಡಿ ದಕ್ಷಿಣ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಟ್ಲಾಂಟಿಕ್. ಮೆಡಿಟರೇನಿಯನ್ ಸಮುದ್ರವು ಅಟ್ಲಾಂಟಿಕ್ ಸಾಗರಕ್ಕೆ ಸಂಪರ್ಕ ಹೊಂದಿದೆ. ಮುಂದಿನ ಪ್ರಶ್ನೆ, ಕೆನಡಾದ ರಾಜಧಾನಿ ಯಾವುದು? Option A Toronto, option B Montreal, option C Ottawa, option D Vancouver. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಒಟ್ಟಾವಾ. ಕೆನಡಾದ ರಾಜಧಾನಿ ಒಟ್ಟಾವಾ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಎರಡು ದೇಶಗಳು ಇವೆರಡರ ನಡುವೆ ಒಂದೇ ಉದ್ದದ ಭೂಗಡಿಯನ್ನು ಹಂಚಿಕೊಂಡಿವೆ? ಆಪ್ಷನ್ ಎ ಚೀನಾ ಮತ್ತು ರಷ್ಯಾ, ಆಪ್ಷನ್ ಬಿ ಅಮೆರಿಕ ಮತ್ತು ಕೆನಡಾ, ಆಪ್ಷನ್ ಸಿ ಬ್ರೆಜಿಲ್ ಮತ್ತು ಅರ್ಜೆಂಟೀನಾ, ಆಪ್ಷನ್ ಡಿ ಭಾರತ ಮತ್ತು ಚೀನಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆರಿಕ ಮತ್ತು ಕೆನಡಾ. ಅಮೆರಿಕ ಮತ್ತು ಕೆನಡಾ ದೇಶಗಳು ಒಂದೇ ಉದ್ದದ ಭೂಗಡಿಯನ್ನು ಹಂಚಿಕೊಂಡಿವೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಅತಿದೊಡ್ಡ ಹವಳದ ಬಂಡೆಯ ವ್ಯವಸ್ಥೆ ಗ್ರೇಟ್ ಬ್ಯಾರಿಯರ್ ರೀಫ್ ಎಲ್ಲಿದೆ? Option A Bharat, option B Malaysia, option C New Zealand, option D Australia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರೇಲಿಯಾ. ಪ್ರಪಂಚದ ಅತಿದೊಡ್ಡ ಹವಳದ ಬಂಡೆಯ ವ್ಯವಸ್ಥೆ ಗ್ರೇಟ್ ಬ್ಯಾರಿಯರ್ ರೀಫ್ ಆಸ್ಟ್ರೇಲಿಯಾದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಜಪಾನ್ನ ಅತಿ ಎತ್ತರದ ಪರ್ವತ ಯಾವುದು? ಆಪ್ಷನ್ ಎ ಕೀಟಾ ಪರ್ವತ, ಆಪ್ಷನ್ ಬಿ ಐನೋ ಪರ್ವತ, ಆಪ್ಷನ್ ಸಿ ಯಾರಿ ಪರ್ವತ, ಆಪ್ಷನ್ ಡಿ ಮೌಂಟ್ ಫ್ಯೂಜಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೌಂಟ್ ಫ್ಯೂಜಿ. ಜಪಾನಿನ ಅತಿ ಎತ್ತರದ ಪರ್ವತ ಮೌಂಟ್ ಫ್ಯೂಜಿ ಪರ್ವತ ಆಗಿದೆ.